Hello everyone, welcome back to my cooking vlog. ಇವತ್ತು ಇಲ್ಲಿ ನಾನು ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನ ನಾರ್ಮಲಾಗಿ ಅನ್ನ ಸಾಂಬಾರು ಮಾಡೋದಕ್ಕಿಂತ ಏನಾದರೂ ಸಿಂಪಲಾಗಿ ನನಗೂ ಸಹ ಜಾಸ್ತಿ ಏನು ತರಕಾರಿ ಏನು ಕಟ್ ಮಾಡ್ದೇ ಬೇಗ ಮಾಡುವಂಥ ರೆಸಿಪಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಟೊಮ್ಯಾಟೊ ಬಾತನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಬಾತ್ ತುಂಬ ರೀತಿಯಲ್ಲಿ ಮಾಡ್ಬೋದು. ಮಸಾಲೆ ರುಬ್ಬಿ, ಕಾಯಿ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡ್ಬೋದು. ಇದು ತುಂಬ ಸಿಂಪಲ್ ಮೆಥಡು. ಬರೀ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಳ್ಳೋದು ಎಷ್ಟು ಕೆಲಸ ಇದೆ ಅಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಕಪ್ ರೈಸ್ಗೆ ಮಾಡ್ತಾ ಇರೋದು. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಟೊಮೆಟೊ ದೊಡ್ಡ ಸೈಜಂದು, ಹಾಗಾಗಿ ಮೂರು ತೊಗೊಂಡಿದ್ದೀನಿ. ಮೀಡಿಯಮ್ ಅಥವಾ ಚಿಕ್ಕ ಸೈಜಂದು ಟೊಮ್ಯಾಟೊ ಇದ್ದರೆ ಒಂದು ನಾಲ್ಕರಿಂದ ಐದು ಟೊಮ್ಯಾಟೊ ತೊಗೊಳ್ಳಿ. ಈರುಳ್ಳಿ ಹಾಗೆ ಟೊಮ್ಯಾಟೊ ಎರಡೂ ಸಹ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಇದಕ್ಕೆ ಟೊಮೆಟೊ ಬಾತಿಗೆ ಪುದೀನ ಹಾಕಲಿಲ್ಲ ಅಂದರೆ ಟೇಸ್ಟ್ ಬರಲ್ಲ. ಸೊ ಹಾಗಾಗಿ ಟೆರೆಸ್ಗೆ ಪುದೀನ ಸ್ವಲ್ಪ ತರೋಣ ಅಂತ ಹೋಗಿ, ಈ ಹಿಂದೆ ನಾನು ಹೇಳಿದ್ನಲ್ಲ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಬೇಕಾದ್ರೆ ಮಾವಿನಕಾಯಿ ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು, ಬಿಸಿಲಿನಲ್ಲಿ ಒಣಗಿಸಿ ಸ್ಟೋರ್ ಮಾಡಿಟ್ಕೋತೀನಿ ನಾನು ಅಂತ. ಪೀಸಸ್ ನೋಡಿ ಒಂದು ಫೈವ್ ಡೇಸ್ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ಈ ರೀತಿ ಚೆನ್ನಾಗಿ ಒಣಗಿ ನಂತರ ನಾವು ಒಂದು ಬಾಕ್ಸಿಗೋ ಅಥವಾ ಪ್ಲಾಸ್ಟಿಕ್ ಕವರ್ಗೋ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಬೇಕು ಅಂದಾಗ ಅದನ್ನು ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯಿಸಿ ಉಪ್ಪಿನಕಾಯಿನ ಮಾಡ್ಬೋದು. ವರ್ಷ ಪೂರ್ತಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೋಬೋದು. ಆವಾಗ ಅದನ್ನು ಸಹ ಒಣಗಿದ ಮಾವಿನಕಾಯಿ ಉಪ್ಪಿನಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು ಸಾಕಾಗುತ್ತೆ ಇಲ್ಲಿ. ಸೊ ಟೆರೆಸ್ಗೆ ಇಲ್ಲಿ ಬಂದು ನಾನು ಒಂದು ಹಿಡಿ ಆಗೋಷ್ಟು ಫ್ರೆಶ್ ಪುದೀನ ಸೊಪ್ಪು ಮನೆಯಲ್ಲೇ ಬೆಳೆದಿರೋ ಅಂಥದ್ದನ್ನು ಸ್ವಲ್ಪ ಕಿತ್ತು ತೊಗೊಂಡು ಹೋಗ್ತಾ ಇದ್ದೀನಿ. ಅಂಗಡಿನಲ್ಲಿ ಒಂದು ಕಂತೆ ಪುದೀನ ಸೊಪ್ಪು ತಂದರೆ ಎಲೆನೆಲ್ಲ ಬಿಡಿಸ್ಕೊಂಡು ಅದ್ರ ಕಡ್ಡಿ ನೆಟ್ಟರೆ ಸಾಕು, ಪಾಟಲ್ಲಿ ಚೆನ್ನಾಗಿ ಬಂದ್ಬಿಡುತ್ತೆ ಪುದೀನ. ಏನು ಎಕ್ಸ್ಟ್ರಾ ಕೇರ್ ಬೇಕು ಅಂತೇನಿಲ್ಲ ಅದಕ್ಕೆ. ಪುದೀನನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಟೊಮ್ಯಾಟೊ ಬಾತ್ಗೆ ಮೇಯ್ನ್ ಟೇಸ್ಟ್ ಕೊಡೋದು ಚಕ್ಕೆ ಮತ್ತು ಲವಂಗದ ಪೌಡರ್. ಇಲ್ಲಿ ನಾನು ಚಕ್ಕೆ ಒಂದು ಮೂರು ಪೀಸ್ ಆಗೋಷ್ಟು, ಹಾಗೆಯೇ ಒಂದು ಲವಂಗ ಒಂದು ಐದರಿಂದ ಆರು ಪೀಸ್ ಹಾಕಿದ್ದೀನಿ. ಲವಂಗ ತುಂಬ ಜಾಸ್ತಿ ಬೇಡ, ತುಂಬ ಜಾಸ್ತಿ ಹಾಕಿದ್ರೂ ಮಸಾಲೆ ಜಾಸ್ತಿ ಆದಂಗೆ ಆಗಿಬಿಡುತ್ತೆ. ಇದನ್ನು ಕುಟ್ಟಣಿಲಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಏನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೇ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಈ ಪೌಡರ್ ಹಾಕಲಿಲ್ಲ ಅಂದರೆ ಟೊಮ್ಯಾಟೊ ಬಾತ್ಗೆ ಏನೋ ಒಂಥರ ಘಮನೇ ಇಲ್ಲ ಅಂತ ಅನಿಸುತ್ತೆ. ಸೊ ನೋಡಿ, ಸ್ವಲ್ಪ ಒಂದು ಎರಡು ಚಿಟಿಕೆ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿನೂ ಬೇಡ. ಹಾಗೆಯೇ ಇಲ್ಲಿ ನಾನು ಯಾವುದೇ ಪಲಾವ್ ಆಗಿರ್ಬೋದು, ಈ ರೀತಿ ರೈಸ್ ಬಾತ್ ಆಗಿರ್ಬೋದು ಮಾಡೋದಕ್ಕೆ ನಾನು ಇನ್ಸ್ಟಾ ಪಾಟ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಪಲಾವ್ ರೈಸ್ ಬಾತ್ ಎಲ್ಲ ಈ ಪಾಟ್ನಲ್ಲಿ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಗೆ ಬೆಣ್ಣೆ ಎರಡೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕೋಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಬೆಣ್ಣೆ ಎರಡು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಪಲಾವ್ ಎಲೆ, ಸ್ವಲ್ಪ ಏಲಕ್ಕಿ, ಸೋಂಪು, ಜೀರಿಗೆ, ಮರಾಠಿ ಮೊಗ್ಗು, ಹಾಗೆಯೇ ಅನಾನಸ್ ಹೂವು ಇವಿಷ್ಟನ್ನ ಹಾಕ್ತಾ ಇದ್ದೀನಿ. ಚಕ್ಕೆ ಲವಂಗ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಎಕ್ಸ್ಟ್ರಾ ಅದನ್ನು ಹಾಕೋ ಅವಶ್ಯಕತೆ ಇಲ್ಲ.
ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ, ಪುದೀನ ಸೊಪ್ಪು, ಹಾಗೆಯೇ ಎರಡು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಟೊಮೆಟೊ ಬಾತ್ಗೆ ಮೇಯ್ನು. ಇದನ್ನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ಹಾರ್ತಾ ಇತ್ತು ಅಂತ ಅಂದ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು. ಇದಾದ ನಂತರ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಾನು ಹಸಿ ಬಟಾಣಿ ಸೇರಿಸಿದ್ದೀನಿ. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮೂರು ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಬಿಡಬೇಕು. ಆವಾಗ ಬೇಗ ಟೊಮೆಟೊ ಸಾಫ್ಟ್ ಆಗುತ್ತೆ. ಇನ್ನೊಂದು ಮೇಯ್ನ್ ಏನು ಟಿಪ್ ಟೊಮೆಟೊ ಬಾತ್ ಚೆನ್ನಾಗಾಗಬೇಕು ಅನ್ನೋದು ಅನ್ನೋದಾದರೆ, ಟೊಮೆಟೊ ಇದೆಯಲ್ಲ ಅದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಚೆನ್ನಾಗಿ ಬೇಯಿಸಬೇಕು ಲಿಡ್ನ ಕ್ಲೋಸ್ ಮಾಡಿ. ಅದಾ ಕಡೆ ಬೇಯೋ ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು, ಒಂದು ಕಾಲು ಚಮಚ ಅರಿಶಿನ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ. ಇಷ್ಟೇ ಇದಕ್ಕೆ ಬೇಕಾಗೋ ಬೇಕಾಗಿರುವಂಥ ಮಸಾಲೆ. ಧನಿಯಾ ಪುಡಿ ಅಂದರೆ ನಾರ್ಮಲ್ ಕೊರಿಯಾಂಡರ್ ಪೌಡರ್ ಸಿಗುತ್ತೆ ನೋಡಿ ಪ್ಯಾಕೆಟಲ್ಲಿ, ಅದನ್ನೇ ಹಾಕ್ತಾ ಇದ್ದೀನಿ. ಸಾಂಬಾರು ಮಸಾಲೆ ಅಲ್ಲ ಅದು. ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದ ಹಾಗೆ ಈ ಮಸಾಲೆ ಪುಡಿಗಳನ್ನೆಲ್ಲ ಹಾಕಿ, ಹಾಗೆಯೇ ಚಕ್ಕೆ ಲವಂಗ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಒಂದು ಕಪ್ ರೈಸ್ ತೊಗೊಂಡಿದ್ದೆ. ಒಂದು ಕಪ್ ರೈಸ್ಗೆ ಎರಡು ಕಪ್ ಆಗುವಷ್ಟು ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಇನ್ಸ್ಟಾ ಪಾಟಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಸಾಫ್ಟಾಗಿಯೂ ಇರುತ್ತೆ ಅನ್ನ, ಹಾಗೆ ಉದ್ರುದ್ರಾಗಿಯೂ ಬರುತ್ತೆ. ನೀರು ಕುದೀತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಕಪ್ಪಾಗಿ ಅಕ್ಕಿ ಏನು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಸೂರಿ ಮೇಥಿ ಎರಡೂ ಸಹ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ರೈಸ್ ಅನ್ನೋ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ ಬಿಟ್ಬಿಟ್ರೆ ಆಯಿತು. ಟ್ವೆಲ್ ಮಿನಿಟ್ಸಲ್ಲಿ ಬೀಪ್ ಸೌಂಡ್ ಬಂದು ರೈಸ್ ರೆಡಿ ಆಗಿರುತ್ತೆ. ಇದು ಆಟೋಮೆಟಿಕ್ಕಾಗಿ ಸ್ವಲ್ಪ ಪ್ರೆಷರ್ ಡೌನ್ ಆಗೋವರೆಗೆ ಬಿಟ್ಟು ಓಪನ್ ಮಾಡಿ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಬಹಳ ಬೇಗ ಕ್ವಿಕ್ಕಾಗಿ ರೆಡಿ ಮಾಡಿಬಿಡ್ಬೋದು ಟೊಮೆಟೊ ಬಾತ್. ಟೊಮೆಟೊ ಬಾತ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಇನ್ನೂ ಒಂದು ರೀತಿ ನಾನು ಟೊಮೆಟೊ ಬಾತ್ ಮಾಡ್ತೀನಿ. ಕಾಯಿ ಎಲ್ಲನೂ ರುಬ್ಬಿ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಎಲ್ಲನೂ ಹುರಿದು ರುಬ್ಬಿ ಮಾಡೋ ಅಂಥದ್ದು. ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ಮಾಡಲಿಕ್ಕೆ. ಬಟ್ ಇದು ಫಟಾಫಟ್ ಅಂತ ಮಾಡಿಬಿಡ್ಬೋದು. ಈರುಳ್ಳಿ, ಟೊಮೆಟೊ, ಸ್ವಲ್ಪ ಚಕ್ಕೆ ಲವಂಗ ಪೌಡರ್ನ ರೆಡಿ ಮಾಡಿಟ್ಕೊಬಿಟ್ರೆ ಆಯಿತು, ಫಟಾಫಟ್ ಅಂತ ಆಗಿಬಿಡುತ್ತೆ. ಮಧ್ಯಾಹ್ನದ ಲಂಚ್ಗೆ ಇವತ್ತು ಅನ್ನ ಸಾಂಬಾರು ಬದಲು ನಾನು ಟೊಮ್ಯಾಟೊ ಬಾತ್ ಮಾಡಿದ್ದೆ. ನೀವೆಲ್ಲ ಏನು ಪ್ರಿಪೇರ್ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. Take care.